ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎಸ್ಪೆಷಲಿ ಮೂರು ಇಂಪಾರ್ಟೆಂಟ್ ಕಂಪನಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಮೂರು ಕಂಪನಿಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಹಾಗೆ ಎಸ್ಪೆಷಲಿ ಒಂದು ಕಂಪನಿ ಅಂತೂ ನಿನ್ನೆ ಇವತ್ತು ಅರೌಂಡ್ ತರ್ಟಿ ಪರ್ಸೆಂಟ್ ಕ್ರಾಶ್ ಆಗಿದೆ. ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಪ್ರಶ್ನೆಗಳು ಹಾಗೆ ಡೌಟ್ಸ್ ಇದ್ದೇ ಇರುತ್ತೆ. ಆ ಎಲ್ಲ ಡೌಟ್ಸ್ ಅನ್ನ ನಾನು ಈ ಮೂಲಕ ಕ್ಲಿಯರ್ ಮಾಡುವಂತ ಪ್ರಯತ್ನವನ್ನ ಮಾಡ್ತೀನಿ. ನೋಡೋಣ ಎಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೆ ನನಗೆ ನಿಮ್ಮ ಡೌಟ್ ಗಳನ್ನ ಕ್ಲಿಯರ್ ಮಾಡ್ಲಿಕ್ಕೆ ಅಂತ. ಸಾಧ್ಯವಾದಷ್ಟು ವಿಚಾರವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಹಾಗೆ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಕಂಪನಿಯ ಬಗ್ಗೆ ನೋಡಿದ್ರೆ ಅದು ಸುಜ್ಲಾನ್ ಎನರ್ಜಿ. ಇವತ್ತು zero point four two percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಡೌನ್ ಪರ್ಫಾರ್ಮೆನ್ಸ್ ಬಂದಿತ್ತು, ಬಟ್ ಆನಂತರ ಒಳ್ಳೆ ರಿಕವರಿ ಬಂದು overall zero point four two percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಇತ್ತು ಇವತ್ತು. ರಿಸಲ್ಟ್ ಅನೌನ್ಸ್ ಆಗಿದೆ, ಆದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಹಾಗಾಗಿ ನಮಗೆ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಕಂಪನಿಯ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು, rupees in crores. Other income in line performance ಇದೆ. ಟೋಟಲ್ ಇನ್ಕಮ್ ಅನ್ನು ನೋಡೋಣ. ಹಿಂದಿನ ವರ್ಷ ನೋಡಬಹುದು ಸಾವಿರದ ಐನೂರ ಅರವತ್ತೊಂಬತ್ತು ಕೋಟಿ ಇತ್ತು ಕಂಪನಿಯ ಟೋಟಲ್ ಇನ್ಕಮ್. ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ಇತ್ತು, ಈಗ ಮೂರ್ ಸಾವಿರದ ಎರಡು ಕೋಟಿ ಆಗಿದೆ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಆಗ್ಬೋದು ಅಥವಾ ಇಯರ್ಲಿ ಆಗ್ಬೋದು. ಇಯರ್ಲಿ ಅಂತೂ ನಿಯರ್ಲಿ ಫಿಫ್ಟಿ ಪರ್ಸೆಂಟ್ ಅಪ್ ಆಗಿದೆ. ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡ್ ಸಾವಿರದ ನೂರ ಇಪ್ಪತ್ತೊಂದರಿಂದ ಮೂರ್ ಸಾವಿರದ ಎರಡು ಕೋಟಿಗೆ ಜಂಪ್ ಆಗಿದೆ. ಇನ್ನು ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡಿದರೆ ಹಿಂದಿನ ವರ್ಷ ಸಾವಿರದ ಮುನ್ನೂರ ಅರವತ್ತಾರು ಕೋಟಿ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತು ಕೋಟಿ, ಈಗ ಎರಡ್ ಸಾವಿರದ ಆರುನೂರ ಹನ್ನೊಂದು ಕೋಟಿ ಖರ್ಚು ಮಾಡಿದೆ. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಕಂಪನಿಯ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿ ಬಿ ಟಿ ಸಿಗುತ್ತೆ. ಬಿಫೋರ್ ಎಕ್ಸೆಪ್ಷನಲ್ ಐಟಮ್ಸ್ ನೋಡಬಹುದು. ಹಿಂದಿನ ವರ್ಷ ಇನ್ನೂರ ಮೂರು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಇನ್ನೂರ ಒಂದು ಕೋಟಿ, ಈಗ ಮುನ್ನೂರ ತೊಂಬತ್ತೊಂದು ಕೋಟಿ. ಆಲ್ಮೋಸ್ಟ್ ನಿಯರ್ಲಿ ಡಬಲ್ ಆಗಿದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಆಗ್ಬೋದು ಅಥವಾ ಇಯರ್ಲಿ ಆಗ್ಬೋದು ಪಿ ಬಿ ಟಿ ನಲ್ಲಿ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಯಾವುದೇ ರೀತಿ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಸೊ ಹಾಗಾಗಿ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ net profit for the period ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಇನ್ನೂರ ಮೂರು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಇನ್ನೂರು ಕೋಟಿ, ಈಗ ಮುನ್ನೂರ ಎಂಬತ್ತೇಳು ಕೋಟಿ. ಆಲ್ಮೋಸ್ಟ್ ನಿಯರ್ಲಿ ಡಬಲ್ ಆಗಿದೆ. ಡಬಲ್ ಎಕ್ಸಾಕ್ಟ್ಲಿ ಅಲ್ಲ, ಬಟ್ ನಿಯರ್ಲಿ ಡಬಲ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್ ಈ ಸಲ. ಇಯರ್ಲಿ ಕಂಪೇರ್ ಮಾಡಿದ್ರು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದು not only net profit, even revenue wise ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ. ಇ ಪಿ ಎಸ್ ಅಲ್ಲೂ ಕೂಡ ನೋಡಬಹುದು. ಹಿಂದಿನ ವರ್ಷ ಜೀರೋ ಪಾಯಿಂಟ್ ಒನ್ ಫೈವ್ ಇತ್ತು, ಹಿಂದಿನ ಕ್ವಾರ್ಟರ್ಲ್ಲೂ ಕೂಡ ಸೇಮ್ ಇತ್ತು, ಈಗ ಜೀರೋ ಪಾಯಿಂಟ್ ಟೂ ಏಟ್ ಆಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸುಜ್ಲಾನ್ ಎನರ್ಜಿ ಕ್ಯೂ ತ್ರೀ ನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವಿನ್ಯೂ ಒಂದ್ಸಲ ನೋಡೋದಾದ್ರೆ ಸೆಗ್ಮೆಂಟ್ ವೈಸ್ ಹೇಗಿದೆ ಪರ್ಫಾರ್ಮೆನ್ಸ್ ಅಂತ ನೀವು ಇಲ್ಲಿ ನೋಡಬಹುದು. ವಿಂಡ್ ಟರ್ಬೈನ್ ಜನರೇಟರ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ತುಂಬಾ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದೆ. ಅಂದ್ರೆ ಕಂಪನಿಯ ಕೋರ್ ಬಿಸ್ನೆಸ್ ಅದು ವಿಂಡ್ ಟರ್ಬೈನ್ ಜನರೇಟರ್ ಬಿಸ್ನೆಸ್. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಫೌಂಡ್ರಿ ಅಂಡ್ ಫೋರ್ಜಿಂಗ್ ಇದೆ, ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಆಪರೇಷನ್ ಅಂಡ್ ಮೇಂಟೆನೆನ್ಸ್ ಸರ್ವಿಸ್, ಇಲ್ಲೂ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದೆ ನೋಡಬಹುದು. ವಿಂಡ್ ಟರ್ಬೈನ್ ಬಿಟ್ಟರೆ ಆಪರೇಷನ್ ಅಂಡ್ ಮೇಂಟೆನೆನ್ಸ್ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡುತ್ತೆ ಕಂಪನಿ ವಿಂಡ್ ಪ್ರಾಜೆಕ್ಟ್ ಗಳಿಗೆ. ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಓವರ್ ಆಲ್ ಸೆಗ್ಮೆಂಟ್ ವೈಸ್ ಕೂಡ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. In case during the market ಬಂದಿದ್ರೆ ಈ ರಿಯಾಕ್ಷನ್ ಇನ್ನೂ ಚೆನ್ನಾಗಿರ್ತಿತ್ತೇನೋ, ಬಟ್ ಆಫ್ಟರ್ ಮಾರ್ಕೆಟ್ ಬಂದಿದೆ. ಬಟ್ ಆಸ್ ಯೂಶುವಲ್ ನಿಮಗೆ ಗೊತ್ತಿದೆ, ನಾಳೆ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಕಂಪನಿಯ ನಂಬರ್ಸ್ಗೆ ಅಂತ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ತಾನೇ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದ್ವಿ. ವಿಂಡ್ ಟರ್ಬೈನ್ ಜನರೇಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ ಇತ್ತೀಚಿನ ದಿನಗಳಲ್ಲಿ. ಯಾಕೆ ಟರ್ನ್ ಅರೌಂಡ್ ಅಂತ ನಿಮಗೆ ಗೊತ್ತಾಗುತ್ತೆ. ಅರವತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ಟೀನ್ ಪರ್ಸೆಂಟ್ ಕಾಣುತ್ತೆ. ಹಾಗೆ ಹೈಯಿಂದ ಕರೆಕ್ಷನ್ ಕೂಡ ಆಗಿದೆ ನೋಡಬಹುದು, ಫಾರ್ಟಿ ಪರ್ಸೆಂಟ್ ಕರೆಕ್ಷನ್ ಆಗಿದೆ ಹೈಯಿಂದ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಎರಡ್ ಸಾವಿರದ ನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು ಯಾವ ರೀತಿ ಇದೆ ಅಂತ. ಇದಕ್ಕೆ ಕಾರಣ ಕೂಡ ಹಿಂದೆ ನಾನು ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ಸುಜ್ಲಾನ್ ಎನರ್ಜಿ ಯಾಕೆ ಈ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಹಾಗೆ ಯಾಕೆ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿದೆ ಅಂತ. ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಡ್ತಾ ಇದೆ. ಯಾಕೆಂದ್ರೆ ಬಿಸ್ನೆಸ್ ವೈಸ್ ಕಂಪನಿಯ ಕಮ್ ಬ್ಯಾಕ್ ಮಾಡ್ತಾ ಇದೆ ಸ್ಲೋ ಆಗಿ. ಹಾಗಾಗಿನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಹಾಗೆ ಈ ಕಂಪನಿ ಎಲ್ರಿಗೂ ಗೊತ್ತಿದೆ, ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು, ಅಂದ್ರೆ ವಿಂಡ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ. ವಿಂಡ್ ಎನರ್ಜಿ ಸೆಗ್ಮೆಂಟ್ ಅಥವಾ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಸ್ವಲ್ಪ ಪ್ರೆಷರ್ ಅಲ್ಲಿ ಇದೆ, ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಅವರ ಕಾರಣಕ್ಕೆ. ಹಾಗಾಗಿ ಈ ಕಂಪನಿಯ ಬಿಸ್ನೆಸ್ ಎಲ್ಲಿಂದ ಬರುತ್ತೆ ಹೆಚ್ಚು ಅದನ್ನ ನೋಡ್ಬೇಕಾಗುತ್ತೆ. ಒಂದ್ಸಲ ನಾವು ನೋಡೋಣ, ಇಲ್ಲೇ ಮೆನ್ಷನ್ ಮಾಡಿದಾರೆ ಅಂತ ಇದರಲ್ಲಿ ಸ್ಕ್ರೀನರ್ ಅಲ್ಲಿ. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಏನಾದ್ರು ಜಾಸ್ತಿ ಯು ಎಸ್ ಇಂದ ಇದ್ರೆ ಖಂಡಿತ ಸ್ವಲ್ಪ ಸಮಸ್ಯೆಗೆ ಒಳಗಾಗ್ಬೋದು. ನೋಡ್ಬೋದು, outside India just six percent revenue contribution ಇದೆ. ಯು ಎಸ್ ಎ ಇಂದ ಇದೆ ಜಸ್ಟ್ ಟೂ ಪರ್ಸೆಂಟ್, ಅದರಲ್ಲೂ U S A and Canada ಇಂದ. ಅಂದ್ರೆ ಈ ಕಂಪನಿಯ ಮೇಲೆ ಏನಂತ ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ. ಯಾಕೆಂತಂದ್ರೆ ಕಂಪನಿಯ ಬಿಸ್ನೆಸ್ ಡೊಮೆಸ್ಟಿಕ್ ಲೆವೆಲ್ ಅಲ್ಲೇ ಇದೆ. ನೋಡೋದು, ಡೊಮೆಸ್ಟಿಕ್ ಲೆವೆಲ್ ಸೇಲ್ಸ್ ಅಲ್ಲಿ ನೈಂಟಿ ಫೋರ್ ಪರ್ಸೆಂಟ್ ಇದೆ. ಅಂದ್ರೆ ಕಂಪನಿಗೆ ನೂರು ರೂಪಾಯಿ ಬರ್ತಾ ಇದೆ ಅಂತಂದ್ರೆ ಅದರಲ್ಲಿ ತೊಂಬತ್ನಾಲ್ಕು ರೂಪಾಯಿ ನಮ್ಮ ಇಂಡಿಯಾದಿಂದನೇ ಬರ್ತದೆ. ಇನ್ನು ಜಸ್ಟ್ ಸಿಕ್ಸ್ ರುಪೀಸ್ ಔಟ್ ಸೈಡ್ ಇಂದ ಬರ್ತಾ ಇದೆ. ಅದರಲ್ಲೂ ಯು ಎಸ್ ಎ ಅಂಡ್ ಕೆನಡಾ ಇಂದ ಜಸ್ಟ್ ಟೂ ರುಪೀಸ್, ಅಂದ್ರೆ ನೂರು ರೂಪಾಯಿ ಅಂತ ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಈಸಿಯಾಗಿ ಅರ್ಥ ಆಗ್ಲಿ ಅಂತ. ಜಸ್ಟ್ ಟೂ ರುಪೀಸ್ ಅಂದ್ರೆ ಏನಂತ ಬಿಗ್ ಡಿಫರೆನ್ಸ್ ಆಗೋದಿಲ್ಲ. ಯುರೋಪ್ ಇಂದ ಒನ್ ಪರ್ಸೆಂಟ್ ಇದೆ, ಅದರ್ ಕಂಟ್ರೀಸ್ ಇಂದ ತ್ರೀ ಪರ್ಸೆಂಟ್ ಇದೆ. ಹಾಗೆ ಕೆಲವೊಂದು ನೆಗೆಟಿವ್ ನ್ಯೂಸ್ಗಳು ಅಮೆರಿಕದಿಂದ ಬರ್ತಾ ಇದಾವೆ, ಅದೇನು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ ಕಂಪನಿ ಮೇಲೆ. ಹಾಗಾಗಿ ಆರಾಮಾಗಿ ಕಂಪನಿಯನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಬಟ್ ರಿಸ್ಕಿ ಕಂಪನಿ, ಯಾಕಂದ್ರೆ ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ, ಬಟ್ ಕಂಪನಿಯ ಬಿಸ್ನೆಸ್ ಮೇಲೆ ನಮ್ಮ ಕಾನ್ಸಂಟ್ರೇಷನ್ ಇರಬೇಕಾಗುತ್ತೆ. ಜೊತೆಗೆ ನಿಮ್ಮ ರಿಸ್ಕ್ಗೆ ತಕ್ಕಂತೆ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಈ ಕಂಪನಿ ಬಗ್ಗೆ ನೋಡಿದ್ರೆ ಸ್ಟಾಕ್ ಪಿ ನೋಡಬಹುದು ಫಿಫ್ಟಿ ಏಟ್ ಇದೆ, ಇಂಡಸ್ಟ್ರಿ ಪಿ ಫಾರ್ಟಿ ನೈನ್ ಇದೆ. ಅಂದ್ರೆ ಇಂಡಸ್ಟ್ರಿ ಪಿ ಗೆ ಹೋಲಿಸಿದ್ರೆ ಸ್ಲೈಟ್ಲಿ ಓವರ್ ವ್ಯಾಲ್ಯೂಡ್ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಏನಾದ್ರೂ ಕರೆಕ್ಷನ್ ಕಂಡು ಬಂದ್ರೆ ಖಂಡಿತ ಬಿಗ್ ಅಪಾರ್ಚುನಿಟಿ ಅಂತಾನೆ ಭಾವಿಸಬಹುದು. ಈಗಾಗಲೇ ಫಾರ್ಟಿ ಪರ್ಸೆಂಟ್ ಕರೆಕ್ಷನ್ ಆಗಿದೆ, ಒಳ್ಳೆ ಅಪಾರ್ಚುನಿಟಿನೇ ಇದೆ. ಬಟ್ ಕಂಪನಿಯ ರಿಸಲ್ಟ್ ತುಂಬಾ ಚೆನ್ನಾಗಿದೆ, ಸಾಲಿಡ್ ನಂಬರ್ಸ್ ಅನ್ನ ಕ್ಯೂ ತ್ರೀ ನಲ್ಲಿ ಕೊಟ್ಟಿದೆ. ಹಾಗಾಗಿ ನಾಳೆ ಏನಾದ್ರೂ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಕೂಡ ಆಶ್ಚರ್ಯ ಪಡುವಂತದ್ದೇನಿರೋದಿಲ್ಲ, ಯಾಕಂದ್ರೆ ಆ ರೀತಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಇಲ್ಲೇ ನೋಡಬಹುದು, ಇನ್ನೂರ ಮೂರು ಕೋಟಿಯಿಂದ ಮುನ್ನೂರ ಎಂಬತ್ತೆಂಟು ಕೋಟಿ ಅಂತಂದ್ರೆ, ಅಥವಾ ಲಾಸ್ಟ್ ಕ್ವಾರ್ಟರ್ಲಿ ಇನ್ನೂರ ಒಂದರಿಂದ ಮುನ್ನೂರ ಎಂಬತ್ತೆಂಟು ಅಂತಂದ್ರೆ ಇದೇನು ಅದರ್ ಇನ್ಕಮ್ ವೈಸ್ ಏನಂತ ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ. ಅದರ್ ಇನ್ಕಮ್ ಜಾಸ್ತಿ ಬಂದಿದೆ, ಅದಕ್ಕಾಗಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಅಂತ ಏನಲ್ಲ.
ನಾರ್ಮಲ್ ಇದೆ. ಹಿಂದೆ ನೋಡ್ ನೋಡಬಹುದು ಇಪ್ಪತ್ಮೂರು, ಹದಿನೆಂಟು ಈ ರೀತಿ ಇತ್ತು. ಇನ್ ಕೇಸ್ ಅದನ್ನ ತೆಗೆದ್ರು ಕೂಡ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾಳೆ ಸರ್ಕ್ಯೂಟ್ ಅಲ್ಲಿ ಏನಾದರೂ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಕೂಡ ಆಶ್ಚರ್ಯ ಪಡುವಂತದ್ದಿಲ್ಲ. ಬಟ್ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಹೇಗಿದ್ರು ನಾವು ಒಂದ್ಸಲ ಓಪನ್ ಮಾಡಿದ್ವಿ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ಕೂಡ ನೋಡ್ಕೊಂಡು ಮುಂದುವರಿಯೋಣ. ನೋಡೋದು promoter holding just thirteen percent ಇದೆ. ಇದು ಕೂಡ ಬಿಗ್ ರಿಸ್ಕ್ ಅಂತಾನೆ ಹೇಳ್ಬೋದು. But at the same time F I S and D I S ಒಳ್ಳೆ ಹೋಲ್ಡಿಂಗ್ ಅನ್ನು ಇಟ್ಟಿದ್ದಾರೆ. More than thirty percent holding ಇಬ್ರು ಕಡೆಯಿಂದ ಇದೆ. ನಂತರ ಪಬ್ಲಿಕ್ ಹೋಲ್ಡಿಂಗ್ ಫಿಫ್ಟಿ ಫೋರ್ ಅಥವಾ fifty four and half percent ಇದೆ. ಇತ್ತೀಚೆಗೆ F I S and D S ನೋಡಬಹುದು, ಕಂಟಿನ್ಯೂಸ್ಲಿ ಹೈಕ್ ಮಾಡಿದ್ದಾರೆ ತಮ್ಮ ಸ್ಟೇಕ್ ಅನ್ನ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಖಂಡಿತ ಹೋಲ್ಡ್ ಮಾಡಬಹುದಾಗಿರುವಂತ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ನೋಡೋಣ ನಾಳೆ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಇನ್ ಕೇಸ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಖಂಡಿತ ಅದು ಅಪಾರ್ಚುನಿಟಿನೇ. ಜೊತೆಗೆ ಒಂದು ಥ್ರೆಟ್ ಕೂಡ ಇಲ್ಲ. ಯು ಎಸ್ ಇಂದ ಏನಂತ ದೊಡ್ಡ ಮಟ್ಟದ ರೆವೆನ್ಯೂ ಬರ್ತಾ ಇಲ್ಲ. ಅದೊಂದು ಪಾಸಿಟಿವ್ ಕೂಡ ಇರುತ್ತೆ ಸ್ಟಡಿ ಮಾಡೋರ್ಗೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಸ್ಟಾಕ್ ಕಡೆ ಬರೋಣ. ತುಂಬಾ ಜನ ಕಾಯ್ತಾ ಇರ್ಬೋದು ಕೂಡ, ಅನಂತ್ ರಾಜ್. ಇವತ್ತು ನೋಡಬಹುದು ಇಪ್ಪತ್ತು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ in case five days open ಮಾಡಿದ್ರೆ ನೋಡ್ಬೋದು ತರ್ಟಿ ಸಿಕ್ಸ್ ಪರ್ಸೆಂಟ್ ಡೌನ್ ಆಗಿದೆ. ಭರ್ಜರಿ ಪರ್ಫಾರ್ಮೆನ್ಸ್ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಕೂಡ ಡೌನ್ ಫಾಲ್ ಇತ್ತು, ಇವತ್ತು ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ಇದಕ್ಕೆ ಕಾರಣ ಏನು, ಯಾಕೆ ಈ ರೀತಿ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ? ಸೊ ಆ ವಿಚಾರಕ್ಕೆ ನಾವು ಬರ್ತಾರೆ. ನಿನ್ನೆ ಈಗಾಗಲೇ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೀನಿ ಈ ಡೀಪ್ ಸೀಕ್ ಬಗ್ಗೆ. ಡೀಪ್ ಸೀಕ್ ಏನು ಸುದ್ದಿ ಮಾಡ್ತಾ ಇದೆ, ಇದು ಈ ಸ್ಟಾಕ್ ಅಲ್ಲಿ ಈ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ನೋಡಬಹುದು, China's DeepSeek Anant Raj shares locked in twenty percent lower circuit as China's DeepSeek raises concerns over low cost A I models. ಈ ಕಂಪನಿ ತುಂಬಾನೇ low cost A I models ಅನ್ನ ತಂದಿದೆ. ನಾನು ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಸಾವಿರದ ಮುನ್ನೂರು ರೂಪಾಯಿ ಪೇ ಮಾಡೋ ಅಂತದಕ್ಕೆ ಜಸ್ಟ್ ಅರವತ್ತು ರೂಪಾಯಿ ಪೇ ಮಾಡಿದ್ರೆ ಕೊಡ್ತಾ ಇದೆ ಸರ್ವಿಸ್ ಅನ್ನು. ಸಾವಿರದ ಮುನ್ನೂರು ರೂಪಾಯಲ್ಲಿ ಅರವತ್ತು ರೂಪಾಯಲ್ಲಿ. ಹಾಗೆ ಐದ್ ಸಾವಿರ ಚಿಲ್ಲರೆ ಪೇ ಮಾಡೋ ಜಾಗಕ್ಕೆ ನೂರ ಎಂಬತ್ತು ಇನ್ನೂರು ರೂಪಾಯಿ ಪೇ ಮಾಡಿದ್ರೆ ಸಾಕು, ಸರ್ವಿಸ್ ಅನ್ನ ಕೊಡ್ತಾ ಇದೆ. ಇಷ್ಟು ಬಿಗ್ ಡಿಫರೆನ್ಸ್ ಮಾಡ್ತಾ ಇದೆ ಈ ಡೀಪ್ ಸೀಕ್ ನ ಪ್ರೈಸಿಂಗ್. ಜೊತೆಗೆ ಅದರ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ನಾನಂತೂ ಇನ್ನೂ ಯೂಸ್ ಮಾಡಿಲ್ಲ, ಬಟ್ ಹೇಳ್ತಿದ್ದಾರೆ. ಹಾಗಾಗಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ ಗಳಿಗೆ ಆಗ್ತಾ ಇದೆ. ಇದು ಡೇಟಾ ಸೆಂಟರ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಬಟ್ ಈ ಕಂಪನಿ ಇನ್ನೊಂದು ಬಿಸ್ನೆಸ್ ಕೂಡ ಮಾಡ್ತಾ ಇದೆ, ಎ ಐ ಸೊಲ್ಯೂಷನ್ಸ್ ಗೆ ಸಂಬಂಧಪಟ್ಟಂತೆ. ಥ್ರೂ it's arm, ಕಂಪನಿಯ ಸಬ್ಸಿಡಿಯರಿ ಮೂಲಕ ಎ ಐ ಸೊಲ್ಯೂಷನ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಕಂಪನಿ ಕೆಲಸ ಮಾಡ್ತಾ ಇತ್ತು. ಇದು ಕಂಪನಿಯ ಲಾಭಾಂಶವನ್ನ ಕಟ್ ಮಾಡಬಹುದು. ಎಸ್ಪೆಷಲಿ ಚೀನಾಸ್ ಡೀಪ್ ಸೀಕ್ ಏನು ಬಂದಿದೆ, ಇದರ ಲೋ ಕಾಸ್ಟ್ ಮಾಡೆಲ್ಸ್ ಏನಿದೆ, ಇದು ಈ ಎ ಐ ಸೆಗ್ಮೆಂಟ್ ಅಲ್ಲಿ ಅಥವಾ ಡೇಟಾ ಸೆಂಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ಗೆ ಹೊಡೆತವನ್ನ ಕೊಡಬಹುದು ಅನ್ನೋದ್ರ ಮೇಲೆ ಈ ರೀತಿಯ ನೆಗೆಟಿವ್ ರಿಯಾಕ್ಷನ್ ಕಂಡು ಬರ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿರುತ್ತೋ ಗೊತ್ತಿಲ್ಲ. ಡೀಪ್ ಸೀಕ್ ಯೂಶುವಲಿ ನಿಮ್ಗೆ ಗೊತ್ತಿದೆ, ಚೈನಾದವರು ಏನ್ ಕೆಲಸ ಮಾಡ್ತಾರೆ ಅಂತ. ಫಸ್ಟ್ ಕಡಿಮೆಗೆ ಆಫರ್ ಮಾಡ್ತಾರೆ, ಆನಂತರ ಕಾಂಪಿಟೇಷನ್ ಅನ್ನ ಕೊಲ್ತಾರೆ, ಆನಂತರ ಪ್ರೈಸ್ ರೈಸ್ ಮಾಡ್ತಾರೆ. ಈ ರೀತಿಯನ್ನ ನಾವು ಈ ಹಿಂದಿನಿಂದ ಕೂಡ ನೋಡಿದ್ವಿ. ಬಟ್ ಕಂಪೇರ್ಡ್ ಅದರ್ ಪ್ರೈಸಿಂಗ್ ಖಂಡಿತ ಚೈನಾದ್ದು ಯಾವತ್ತೂ ಪ್ರೈಸ್ ಜಾಸ್ತಿ ಇರೋದಿಲ್ಲ. ಬಟ್ ಈ ವಿಚಾರದಲ್ಲಿ ನಾವು ನಂಬಕ್ಕೂ ಆಗೋದಿಲ್ಲ, ಯಾವಾಗ ಬೇಕಾದ್ರೂ ರೈಸ್ ಮಾಡ್ಬೋದೇನೋ. ಬಟ್ ಆಸ್ ಆಫ್ now ತುಂಬಾನೇ ಲೋ ಪ್ರೈಸ್ಗೆ ಆಫರ್ ಮಾಡ್ತಾ ಇದ್ದಾರೆ. ಇದು ಕಂಪನಿಗಳಿಗೆ ಹೊಡೆತವನ್ನ ಕೊಡಬಹುದು ಅನ್ನೋದ್ರ ಮೇಲೆ ಈ ರೀತಿಯ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾದ್ರೆ ಈ ಡೇಟಾ ಸೆಂಟರ್ ಥೀಮ್ ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇತ್ತು ಈ ಕಂಪನಿಗೆ ಅಥವಾ ಕಂಪನಿಯ ಎಬಿಟಾಗೆ, ಅದನ್ನ ನೋಡೋಣ. ಕಂಪನಿಯ ಕ್ವಾರ್ಟರ್ಲಿ ರಿಸಲ್ಟ್ಸ್ ಗೆ ಬಂದ್ರೆ, ಕಂಪನಿಯ ಎಬಿಟಾ ಅಥವಾ ಆಪರೇಟಿಂಗ್ ಪ್ರಾಫಿಟ್ ಅನ್ನು ನೋಡಿದ್ರೆ ಕ್ಯೂ ಟೂ ನಲ್ಲಿ ನೋಡಬಹುದು, ನೂರ ಹದಿಮೂರು ಕೋಟಿ ಇದೆ ಕಂಪನಿಯ operating profit Q two performance. ಯಾಕಂದ್ರೆ ಇನ್ನು ಕ್ಯೂ ತ್ರೀ ಅನೌನ್ಸ್ ಆಗಿಲ್ಲ. ಹಾಗಾಗಿ ನೂರ ಹದಿಮೂರು ಕೋಟಿಯಲ್ಲಿ ಈ ಡೇಟಾ ಸೆಂಟರ್ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಎಷ್ಟಿದೆ ಅದನ್ನು ನೋಡಿದ್ರೆ ನೋಡಬಹುದು, Data center operations contributed to rupees eight crore to EBITDA of rupees hundred and thirteen crore. ಅಂದ್ರೆ ನೂರ ಹದಿಮೂರು ಕೋಟಿಗೆ ಎಂಟು ಕೋಟಿ ಕಾಂಟ್ರಿಬ್ಯೂಟ್ ಮಾಡಿದೆ ಡೇಟಾ ಸೆಂಟರ್ ಬಿಸ್ನೆಸ್. ಇದು ಎಬಿಟಾಗೆ, not revenue. Operating profit ತೋರಿಸಿದ್ನಲ್ಲ ಅದಕ್ಕೆ. ಅಂದ್ರೆ around eight percent around eight percent ಅಥವಾ ಸೆವೆನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ ಕಂಪನಿಯ ಎಬಿಟಾಗೆ. In case data center business ಅಲ್ಲಿ ಡೌನ್ ಫಾಲ್ ಕಂಡು ಬಂದರೂ ಕೂಡ ಕಂಪನಿಯ ಎಬಿಟಾಗೆ ಇಂಪ್ಯಾಕ್ಟ್ ಆಗೋದು ಅರೌಂಡ್ ಏಟ್ ಪರ್ಸೆಂಟ್. ಬಟ್ ಇಲ್ಲಿ ಸಮಸ್ಯೆ ಆಗ್ತಾ ಇರೋದು ನೀವು ಇಲ್ಲೇ ನೋಡಬಹುದು ಮುಂದುವರೆದು. However, the company has big ambitious plans to scale its data center business in India. ಅಂದ್ರೆ ಡೇಟಾ ಸೆಂಟರ್ ಬಿಸ್ನೆಸ್ ಅಲ್ಲಿ ತುಂಬಾ ದೊಡ್ಡ ಮಟ್ಟದ ಪ್ಲಾನ್ ಗಳನ್ನ ಕಂಪನಿ ಹಾಕೊಂಡಿತ್ತು. It is looking at data centers as a multi year mega opportunity and plans to scale up capacity to three hundred and seven megawatt over the next four five years from six megawatt in twenty twenty four. ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇರೋದು. ಯಾಕೆಂತಂದ್ರೆ ಬರೀ ಆರು ಮೆಗಾವ್ಯಾಟ್ ಇರುವಂತ ಕೆಪಾಸಿಟಿಯನ್ನ ಮುನ್ನೂರ ಏಳು ಮೆಗಾವ್ಯಾಟ್ಗೆ ಏರಿಸುವಂತ ನಿರ್ಧಾರವನ್ನು ಮಾಡಿತ್ತು next four to five years ಅಲ್ಲಿ ಕಂಪನಿ. ಇನ್ ಕೇಸ್ ಈಗ ಈ ಬಿಸ್ನೆಸ್ ಅಲ್ಲಿ ಹೊಡೆತ ಬೀಳುತ್ತೆ ಅಂತಂದ್ರೆ ಆ ಕೆಪಾಸಿಟಿ ಎಕ್ಸ್ಪಾನ್ಷನ್ ಅನ್ನ ಕಂಪನಿ ನಿಲ್ಲಿಸಬಹುದು. ಕಂಪನಿ ಅದನ್ನ ಏನಾದ್ರು ನಿಲ್ಸಿದ್ರೆ ಅಬ್ವಿಯಸ್ಲಿ ಫ್ಯೂಚರ್ ನೋಡಿ ಯಾರೆಲ್ಲ ಇನ್ವೆಸ್ಟ್ ಮಾಡಿದ್ರು ಅಂತವ್ರಿಗೆ ಲಾಸ್ ಆಗುತ್ತೆ. ಹಾಗಾಗಿ ಅಂತವ್ರು ಈಗ ಪಾನಿಕ್ ಆಗಿ ಸೆಲ್ಲಿಂಗ್ ಅನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಯೂಶಲಿ ನಾವು ಇನ್ವೆಸ್ಟ್ ಮಾಡೋದೇ ಫ್ಯೂಚರ್ ಅನ್ನ ನೋಡಿ, ಫ್ಯೂಚರ್ ನೋಡಿ ಇನ್ವೆಸ್ಟ್ ಮಾಡ್ತೀವಿ. ಬಟ್ ಫ್ಯೂಚರ್ ಅಲ್ಲಿ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ ಗೊತ್ತಿರೋದಿಲ್ಲ. ನಾವು ಲಾಸ್ಟ್ ಮಂತ್ ನೋಡಿದಾಗ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿರ್ಬೋದು ಅಂತ ಇತ್ತು. ಈಗ ಡೀಪ್ ಸೀಕ್ ಬಂದ್ಮೇಲೆ ಅವರು ತುಂಬಾ ಲೋ ಕಾಸ್ಟ್ಗೆ ಆಫರ್ ಮಾಡ್ತಿರೋದ್ರಿಂದ ಕಂಪನಿಗಳ ಮೇಲೆ ಪ್ರೆಷರ್ ಬಿಲ್ಡ್ ಆಗುತ್ತೆ. ಇವರು ಕೂಡ ಲೋ ಕಾಸ್ಟ್ಗೆ ಆಫರ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅವರು ಕಡಿಮೆ ಕಾಸ್ಟ್ ಅಲ್ಲಿ ಕೊಡ್ತಿದ್ದಾರೆ ಅಂತಂದ್ರೆ ಅವ್ರ ಎದುರುಗಡೆ ಉಳ್ಕೊಳ್ಬೇಕು ಅಂತಂದ್ರೆ ಇವರು ಕಡಿಮೆ ಕಾಸ್ಟ್ ಅಲ್ಲಿ ಆಫರ್ ಮಾಡ್ಲೇಬೇಕಾಗುತ್ತೆ. ಇದು ಇಲ್ಲಿ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ಹಾಗಂತ ಈಗ ಏನ್ ಮಾಡ್ಬೇಕು ಅನ್ನುವಂತ ಪ್ರಶ್ನೆ ಕೂಡ ಎಲ್ಲೂ ಕಾಣುತ್ತೆ. ಬಟ್ ಅದಕ್ಕಿಂತ ಮುಂಚೆ ನೀವು ಇಲ್ಲಿ ನೋಡಬಹುದು, the company is planning to raise rupees two thousand one hundred crore to achieve three hundred and seven megawatt. ಎರಡ್ ಸಾವಿರದ ನೂರು ಕೋಟಿಗೆ ರೈಸ್ ಮಾಡುವಂತ ಪ್ಲಾನ್ ಅನ್ನು ಕೂಡ ಮಾಡಿತ್ತು. ಅದಕ್ಕಾಗಿ ಸುಮಾರು ನೂರು ಕೋಟಿಯನ್ನು ಕೂಡ ಕಂಪನಿ ಇನ್ವೆಸ್ಟ್ ಮಾಡಿದೆ. ಇದು ಇದರ ಜೊತೆ ಇನ್ನೊಂದು ಪಾಯಿಂಟ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. Notably, data centers are not only used for A I, they are critical for a wide range of purposes. ಬರೀ ಎ ಐ ಅಷ್ಟೇ ಅಲ್ಲ, ವೈಡ್ ರೇಂಜ್ ಆಫ್ ಪರ್ಪಸಸ್ ಇದ್ದೇ ಇದೆ. ಜೊತೆಗೆ ಈಗ ಏನ್ ಮಾಡ್ಬೇಕು ಇಂಥ ಸಂದರ್ಭದಲ್ಲಿ? ಅಬ್ವಿಯಸ್ಲಿ ಎಲ್ರಿಗೂ ಪ್ರಶ್ನೆಗಳು ಬಂದೇ ಬರುತ್ತೆ. ಬಟ್ ಇಲ್ಲಿ ಎ ಐಗೆ ಸಂಬಂಧಪಟ್ಟಂತೆ ಖಂಡಿತ ಒಂದಷ್ಟು ಇಂಪ್ಯಾಕ್ಟ್ ಗಳು ಆಗಬಹುದು ಮುಂದಿನ ದಿನಗಳಲ್ಲೂ ಕೂಡ.
ಬಟ್ ಡೇಟಾ ಸೆಂಟರ್ ಥೀಮ್ ಏನಿದೆ, ಅದರಲ್ಲಿ ಅಂತ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ನನಗೇನು ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಯಾಕೆಂತಂದ್ರೆ ನಮ್ಮ ಸರ್ಕಾರ ಕೂಡ ಇತ್ತೀಚೆಗೆ I T act announce ಮಾಡಿತ್ತು. ಅದರಲ್ಲಿ ನಮ್ಮ ಇಂಡಿಯಾದಲ್ಲಿ ಏನು ಡೇಟಾ ಜನರೇಟ್ ಆಗುತ್ತೆ, ಅದನ್ನ ಇಂಡಿಯಾದಲ್ಲೇ ಸ್ಟೋರ್ ಮಾಡಬೇಕು ಅನ್ನುವಂಥ ರೂಲ್ಸ್ಗಳನ್ನು ಕೂಡ ತರ್ತಾ ಇದೆ. ಹಾಗಾಗಿ data centers as usual continue ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಕಂಪನಿಗಳ ರೆವೆನ್ಯೂ ಅಂಡ್ ಎಬಿಟ ಮೇಲೆ ಬಹುಶಃ ಇಂಪ್ಯಾಕ್ಟ್ ಆಗಬಹುದು. ಅದನ್ನ ಖಂಡಿತ ನಾವು ಈಗಲೇ ಅಂತೂ ಹೇಳಲಿಕ್ಕಾಗೋದಿಲ್ಲ, ನೋಡ್ಬೇಕಾಗತ್ತೆ ಇನ್ನು ಏನೆಲ್ಲ ಅಪ್ಡೇಟ್ಗಳು ಈ ಸೆಗ್ಮೆಂಟ್ ಅಲ್ಲಿ ಬರ್ತವೆ ಅಂತ. ಹಾಗಾಗಿ ಈ ಸ್ಟಾಕ್ ಅಲ್ಲಿ ಈ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಇದೆ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಫೋರ್ ಪರ್ಸೆಂಟ್ ಡೌನ್ ಇದೆ. ಒನ್ ಇಯರ್ ಅಲ್ಲಿ ನೋಡಬಹುದು, ಸೆವೆಂಟಿ ಒನ್ ಪರ್ಸೆಂಟ್ ಡೌನ್ ಇದೆ. ಎಸ್ಪೆಷಲಿ ಇತ್ತೀಚಿನ ಡೌನ್ ಫಾಲ್ ನ ನಂತರ ನೋಡಬಹುದು, more than forty percent down ಆಗಿದೆ ಈಗಾಗಲೇ ಸ್ಟಾಕ್. ಅದನ್ನ ಬಿಟ್ರೆ ಈ ಒಂದು ಇನ್ವೆಸ್ಟ್ಮೆಂಟ್ ಥೀಮ್ ನ ಕಾರಣಕ್ಕೆ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ನೋಡಬಹುದು, ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಯಾವ ರೀತಿ ಬಂದಿದೆ ಅಂತ. ಬಟ್ ನೋಡೋಣ ಕಂಪನಿಗಳು ಯಾವ ರೀತಿಯ ಡಿಸಿಷನ್ ಗಳನ್ನ ತಗೊಳ್ತವೆ ಅಂತ. ಅನಂತರ ಇವನ್ ಇನ್ನು ಹಲವು ಕಂಪನೀಸ್ ಅಲ್ಲಿ ಡೌನ್ ಫಾಲ್ ಇದೆ. ಫಾರ್ ಎಕ್ಸಾಂಪಲ್, ನೆಟ್ವೆಬ್ ಟೆಕ್ನಾಲಜೀಸ್. ಈ company G P U segment ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ಅಡ್ವಾನ್ಸ್ಡ್ ಕಂಪ್ಯೂಟರ್ ಸಿಸ್ಟಮ್ಸ್ ಪ್ರೊವೈಡ್ ಮಾಡುತ್ತೆ. ಎಸ್ಪೆಷಲಿ ಡೇಟಾ ಸೆಂಟರ್ಸ್ ಅಲ್ಲಿ, ಎ I ಅಲ್ಲಿ ಬಳಸುವಂತ ಸಿಸ್ಟಮ್ಸ್ ಅನ್ನ ಕಂಪನಿ ಆಫರ್ ಮಾಡುತ್ತೆ, ಸಾಫ್ಟ್ವೇರ್ ಸರ್ವಿಸಸ್ ಅನ್ನ. ಸಿಸ್ಟಮ್ಸ್ ಅಂದ್ರೆ ಇವನ್ ಎನ್ವಿಡಿಯಾ ಜೊತೆ ಕೂಡ ಕಂಪನಿ ಒಪ್ಪಂದಗಳನ್ನ ಮಾಡ್ಕೊಂಡಿದೆ ಜಿ ಪಿ ಯು ಗೆ ಸಂಬಂಧಪಟ್ಟಂತೆ. ಇದು ಕೂಡ ಟೆನ್ ಪರ್ಸೆಂಟ್ ಡೌನ್ ಆಗಿದೆ ಇವತ್ತು. ಇದು ಕೂಡ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಇನ್ನು ಸೆಮಿ ಕಂಡಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳು ನೋಡಬಹುದು, ಇಲ್ಲೂ ಕೂಡ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಕೆನ್ಸ್ಟೆಕ್ ಆಗ್ಬೋದು, ಸಿ ಜಿ ಪವರ್ ಆಗ್ಬೋದು, ಬಿ ಎಲ್ ಆಗ್ಬೋದು, ಡಿಕ್ಸಾನ್ ಆಗ್ಬೋದು, ಮೈಕ್ ಎಲೆಕ್ಟ್ರಾನಿಕ್ಸ್ ಆಗ್ಬೋದು, ಮೊಶಿಪ್ ಆಗ್ಬೋದು. ಸೊ ಸೆಮಿ ಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ಕೂಡ ಸೇಮ್ ಅಗೇನ್ ಇದೇ ಡೀಪ್ ಸೀಕ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿರುವಂತದ್ದು. ಸೊ ನೋಡೋಣ ಮುಂದುವರೆದು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಯಾಕಂದ್ರೆ ಆಸ್ ಆಫ್ now news ಗಳಿದೆ, ಬಟ್ ಇದು ಎಷ್ಟರ ಮಟ್ಟಿಗೆ ದೊಡ್ಡ ಇಂಪ್ಯಾಕ್ಟ್ ಮಾಡ್ಬೋದು ಅಂತ ನಮಗೆ ಸಡನ್ ಆಗಿ ಹೇಳಕ್ಕಾಗೋದಿಲ್ಲ. ಸ್ವಲ್ಪ ಡೇಟಾಗಳು ಬರಬೇಕಾಗುತ್ತೆ. ಒನ್ಸ್ ಪ್ರಾಪರ್ ಡೇಟಾ ಸಿಕ್ಕರೆ ಬಹುಶಃ ನಮಗೆ ಆಗ ಇನ್ನೂ ಕ್ಲಾರಿಟಿ ಸಿಗಬಹುದು. ನೋಡೋಣ, ಹಲವು ಬ್ರೋಕರೇಜಸ್ ಇದ್ರ ಬಗ್ಗೆ ರಿಪೋರ್ಟ್ಸ್ ಅನ್ನ ಪಬ್ಲಿಷ್ ಮಾಡ್ತಾರೆ ಫಾರ್ ಶೂರ್ ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ. ಆಗ ನಮ್ಗೆ ಇನ್ನೂ ಕ್ಲಾರಿಟಿ ಸಿಗ್ಬೋದು. ನೋಡೋಣ, ವೇಟ್ ಮಾಡೋಣ ಅಲ್ಲಿವರೆಗೂ. ಸರಿ ಗೆಳೆಯರೆ, ನಿಮ್ಮ ಡೌಟ್ಗಳು ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.